ಮುಡಾ ಹಗರಣದ ಸುಳಿಯಲಿದ್ದ ಸರ್ಕಾರಕ್ಕೆ ಮತ್ತೊಂದು ಹಿನ್ನಡೆ. ಸಿದ್ದರಾಮಯ್ಯ ಸ್ಪೀಡ್ಗೆ ಬ್ರೇಕ್. ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ರಚಿಸಿದ ರಾಜ್ಯ ಸರ್ಕಾರದ ತೀರ್ಮಾನಕ್ಕೆ ಹಿನ್ನಡೆ. ಪ್ರಾಧಿಕಾರದ ಮೂಲಕ ಚಾಮುಂಡೇಶ್ವರಿ ಆಸ್ತಿ ಮೇಲೆ ಹಿಡಿತ ಸಾಧಿಸಲು ಯತ್ನಿಸಿದ ಕಾಂಗ್ರೆಸ್ ಸರ್ಕಾರ. ಸರ್ಕಾರದ ಪ್ರಾಧಿಕಾರ ರಚನೆಗೆ ತಾತ್ಕಾಲಿಕ ತಡೆಯಾಜ್ಞೆ ನೀಡಿದ ಹೈಕೋರ್ಟ್ ರಾಜಮನೆತನಕ್ಕೆ ಪ್ರಾಶಸ್ತ್ಯ. ಚಾಮುಂಡಿ ಆಸ್ತಿಗೆ ಕೈ ಹಾಕಿದ ಪರಿಣಾಮವೇ ಮುಡಾ ಕುಣಿಕೆ. ಮುಗಿಯುತ್ತಿಲ್ಲ ಮುಖ್ಯಮಂತ್ರಿಗಳ ಸಂಕಷ್ಟ. ಮೈಸೂರು ರಾಜಮನೆತನವನ್ನೇ ಬದಿಗೊತ್ತಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ರಚಿಸಿದ್ದ ಕಾಂಗ್ರೆಸ್ ಸರ್ಕಾರ. ಮುಡಾ ಭೂ ಹಗರಣ ಕಳೆದೊಂದು ತಿಂಗಳಿನಿಂದ ವಿಧಾನಸೌಧದಿಂದ ಹಿಡಿದು ರಾಜ್ಯದ ಮೂಲೆ ಮೂಲೆಯಲ್ಲೂ ಇದೇ ಸುದ್ದಿ. ವಿರೋಧ ಪಕ್ಷ, ಆಡಳಿತ ಪಕ್ಷ ಎಂಬ ಭೇದವಿಲ್ಲದೆ ಸುತ್ತಿಕೊಂಡ ಏಕೈಕ ಹುರುಳು ಮುಡಾ ನಿವೇಶನ ಅಕ್ರಮ ಹಗರಣ. ಮುಖ್ಯಮಂತ್ರಿಯಿಂದ ಗ್ರಾಮ ಪಂಚಾಯಿತಿ ಸದಸ್ಯನವರೆಗೂ ಎಲ್ಲರನ್ನೂ ಕಾಡುತ್ತಿರುವ ಭೂತ ಅಂದ್ರೆ ತಪ್ಪಾಗೋದಿಲ್ಲ. ಕಳೆದೆರಡು ದಿನಗಳ ಹಿಂದೆ ಇದೇ ಅಕ್ರಮ ಕುರಿತು ನಮ್ಮದ್ಯಾವುದೂ ತಪ್ಪೇ ಇಲ್ಲ, ನಾವು ಶುದ್ಧ ಹಸ್ತ ಎಂದು ಮೈಸೂರಿನ ಮಹಾರಾಜ ಗ್ರೌಂಡ್ನಲ್ಲಿ ಆಡಳಿತ ಮತ್ತು ವಿರೋಧ ಪಕ್ಷಗಳು ಶಕ್ತಿ ಪ್ರದರ್ಶನ ಮಾಡಿದ್ವು. ಆದರೆ ಅದೊಂದು ನಿರ್ಧಾರ ಇಡೀ ಕಾಂಗ್ರೆಸ್ ಪಾಳಯಕ್ಕೆ ಬೆಂಕಿಯಿಟ್ಟ ಹಗರಣದ ಆರೋಪಕ್ಕೆ ಕಾರಣ ಎನ್ನುತ್ತಿವೆ ಮೂಲಗಳು. ಕಳೆದ 3-4 ತಿಂಗಳ ಹಿಂದೆ ರಾಜ್ಯ ಸರ್ಕಾರ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ರೀತಿಯಲ್ಲೇ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಎಂಬ ಹೊಸ ಆಲೋಚನೆಗೆ ಮುಂದಾಗಿ ರಾಜಮನೆತನವನ್ನೇ ಬದಿಗಿಟ್ಟು ಸಚಿವರು, ಸ್ಥಳೀಯ ಶಾಸಕರು, ಸಂಸದರು, ಕೆಲ ಅಧಿಕಾರಿಗಳು ಈ ಪ್ರಾಧಿಕಾರದಲ್ಲಿ ಪದಾಧಿಕಾರಿಗಳನ್ನಾಗಿ ಮಾಡಿ ರಾಜ್ಯದ ಮುಖ್ಯಮಂತ್ರಿಯವರು ಅಧ್ಯಕ್ಷ ಸ್ಥಾನದಲ್ಲಿರ್ತಾರೆ ಎಂಬುದಾಗಿತ್ತು. ಶ್ರೀ ಚಾಮುಂಡೇಶ್ವರಿ ಬೆಟ್ಟದ ಸಂಪೂರ್ಣ ಸೌಕರ್ಯದ ಬಗ್ಗೆ ಸರ್ಕಾರವೇ ತೀರ್ಮಾನ ಮಾಡಲಿದ್ದು, ರಸ್ತೆ, ವಿದ್ಯುತ್, ಸ್ವಚ್ಛತೆ, ಮಳಿಗೆ, ಚರಂಡಿ ಬಹುತೇಕ ಎಲ್ಲವೂ ಪ್ರಾಧಿಕಾರದ ಅಧಿಸೂಚನೆ ಮೇಲೆ ನಡೆಯಬೇಕು ಎಂಬುದಾಗಿತ್ತು. ಆದರೆ ಸರ್ಕಾರದ ಈ ನಿರ್ಧಾರಕ್ಕೆ ರಾಜವಂಶಸ್ಥೆ ಶ್ರೀಮತಿ ಪ್ರಮೋದಾದೇವಿ ಒಡೆಯರವರು ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿ ಕಾಂಗ್ರೆಸ್ ಲೆಕ್ಕಾಚಾರಕ್ಕೆ ಮಾಸ್ಟರ್ ಸ್ಟ್ರೋಕ್ ಎಂಬಂತೆ ತಡೆಯಾಜ್ಞೆ ತಂದಿದ್ದಾರೆ. ಈ ಮೂಲಕ ಸರ್ಕಾರದ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಕಾಯ್ದೆಗೆ ತಾತ್ಕಾಲಿಕ ಬ್ರೇಕ್ ಹಾಕಿದ್ದಾರೆ. ಚಾಮುಂಡಿ ಬೆಟ್ಟದ ಮೇಲಿನ ರಾಜ ಮನೆತನ ಅಧಿಕಾರವನ್ನು ಸಂಪೂರ್ಣವಾಗಿ ಕಸಿದುಕೊಳ್ಳುವ ಪ್ರಯತ್ನ ಪ್ರಶ್ನಿಸಿ ರಾಜಮಾತೆ ಶ್ರೀಮತಿ ಪ್ರಮೋದಾದೇವಿ ಒಡೆಯರವರು ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿದ್ರು. ಅದರ ವಿಚಾರಣೆ ನಡೆಸಿದ ಘನ ನ್ಯಾಯಾಲಯ ರಾಜ್ಯ ಸರ್ಕಾರದ ಈ ನಡೆಗೆ ತಡೆಯಾಜ್ಞೆ ನೀಡಿದೆ. ಇನ್ನು ಕಾಯ್ದೆ 2A, 3, 12 ಸೇರಿದಂತೆ ಕೆಲ ಸೆಕ್ಷನ್ಗಳ ಉಲ್ಲಂಘನೆಯಾಗಿದೆ ಎಂದು ಅರ್ಜಿಯಲ್ಲಿ ಉಲ್ಲೇಖಿಸಲಾಗಿತ್ತು.
ಇನ್ನುಳಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೂಡ ಸಂಕಷ್ಟಕ್ಕೆ ಈ ಪ್ರಾಧಿಕಾರದ ರಚನೆಯೇ ಕಾರಣ ಎಂದು ರಾಜಕೀಯ ಪಡಸಾಲೆಯಲ್ಲಿ ಮಾತನಾಡಿಕೊಳ್ತಿದ್ದಾರೆ. ಇದಷ್ಟೇ ಅಲ್ಲದೆ ಸಿದ್ದರಾಮಯ್ಯನವರ ಧರ್ಮಪತ್ನಿ ಪಾರ್ವತಿರವರಿಗೆ ಮುಡಾದ 14 ನಿವೇಶನ ಮಂಜೂರಾತಿ ವಿಚಾರ ನಾನು ಎಲ್ಲಿಯೂ ಲಾಬಿ ಮಾಡಿಲ್ಲ ಎಂಬ ಸಿಎಂ ರವರ ಹೇಳಿಕೆಗಳು ವಿರೋಧ ಪಕ್ಷಕ್ಕೆ ಬ್ರಹ್ಮಾಸ್ತ್ರಗಳಂತೆ ಬಳಕೆಯಾದವು. ಈ ವಿಚಾರವಾಗಿ ವಿಪಕ್ಷಗಳು ಪಾದಯಾತ್ರೆ ಮಾಡಿ ಸಿಎಂ ರಾಜೀನಾಮೆಗೆ ಬಿಗಿಪಟ್ಟು ಹಿಡಿದಿದ್ದವು. ಶ್ರೀ ಚಾಮುಂಡಿ ದೇವಿಯ ಆಸ್ತಿಗೆ ಕೈ ಹಾಕಿದ್ದೇ ಇಷ್ಟಕ್ಕೆಲ್ಲ ಕಾರಣ. ಇಲ್ಲದ ಕಡೆ ಕೈ ಆಡಿಸಿ ಇರುವೆ ಬಿಟ್ಕೊಂಡ ಹಾಗಿದೆ ಕಾಂಗ್ರೆಸ್ ಸರ್ಕಾರದ ಪರಿಸ್ಥಿತಿ ಎನ್ನುತ್ತಿದ್ದಾರೆ ರಾಜಕೀಯ ಚಿಂತಕರು.